ನೋಡಿ, ನೀವು ಈಗಲೂ ನೋಡ್ಬೋದು ಇದನ್ನ ಒಂದು ಸ್ಟೇರ್ ಕೇಸ್ ಪಕ್ಕದಲ್ಲೇನೆ ಹಾಗೆ ಆ ಬಿಲ್ಡಿಂಗ್ಗೆ ಹೊಂದ್ಕೊಂಡಂಗೆನೆ ಇದೆ. ಅಂದ್ರೆ ಕೆಲವೊಂದು ಬಿಲ್ಡಿಂಗ್ಗಳು ಇದು ಗ್ರಾಮ ಆಗಿರೋದ್ರಿಂದ, ಗ್ರಾಮ ಠಾಣೆ ಲಿಮಿಟ್ ಅಲ್ಲಿ ಇರೋದ್ರಿಂದ ಆವಾಗ ಯಾವುದೇ ಏನು ಅನುಮತಿ ಪತ್ರಗಳಾಗಿರ್ಬೋದು, ಯಾವುದೇ ಒಂದು ರೀತಿಯಾದ ಪ್ಲಾನಿಂಗ್ ಇಲ್ದೇನೆ ಕಟ್ಟಿರ್ತಕ್ಕಂಥ ಮನೆಗಳಾಗಿರ್ತವೆ. ಅಲ್ಲಿ ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಕಂಬಗಳನ್ನ ಹಾಕಿರ್ತಾರೆ. ಹೌದು, ಆವಾಗ ಆ ಥರ ಪರಿಸ್ಥಿತಿಗಳಿತ್ತು. ಆದ್ರೆ ಈಗ್ಲೂ ಆ ಪರಿಸ್ಥಿತಿಗಳಿಲ್ಲ. ಅದನ್ನ ನಾವು ಇವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ ಅಧಿಕಾರಿಗಳಿಗೆ. ಆದ್ರೂ ಅವರು ಇದನ್ನು ತೆರವು ಮಾಡದೆ ಹಾಗೆ ಬಿಟ್ಟಿದ್ದಾರೆ. ಅಂದ್ರೆ ಆ ಜಾಗಕ್ಕೂ ತೊಂದರೆ, ಗಾಡಿಗಳ ಏನು ಓಡಾಡೋದಕ್ಕೂ ತೊಂದರೆ ಆಗ್ತಾ ಇದೆ.
ಆ ಕಂಬ ವಾಲ್ಕೊಂಡು ಹೋಗುತ್ತೆ.
ಕಂಬ ವಾಲಿದೆ ನೋಡಿ, ಯಾವಾಗ ಬೇಕಾದ್ರೂ ಬೀಳ್ಬೋದು, ಯಾರ ಮೇಲೆ ಬೇಕಾದ್ರೂ. ಮತ್ತೆ ನೋಡಿ, ಇದು ಒಂದು ಬಿಲ್ಡಿಂಗ್ ಶೀತಲಗೊಂಡಿದೆ, ಆ ಬಿಲ್ಡಿಂಗ್ ಅಟ್ಯಾಚ್ ಆಗಿ ಇನ್ನೊಂದು ಕಂಬ ಇಲ್ಲೊಂದಿದೆ. ಬಹುಮುಖ್ಯವಾಗಿ ರಸ್ತೆಗಳಲ್ಲಿ ನೋಡಿ ಎಷ್ಟು ಕೆಳಗಡೆ ಇದೆ, ರಸ್ತೆಗಳಲ್ಲೇ ಕಂಬಗಳಿರೋದ್ರಿಂದ ಯಾರಾದ್ರೂ ಮಕ್ಕಳು ಸ್ಕೂಲ್ಗೆ ಹೋಗೋ ಮಕ್ಕಳಾಗಿರ್ಬೋದು, ವಯಸ್ಸಾದವರಾಗಿರ್ಬೋದು, ಕರೆಂಟ್ ಬಗ್ಗೆ ಗೊತ್ತಿಲ್ಲದೆ ಇರೋ ಕೆಲವೊಂದು ಮಾನಸಿಕ ಅಸ್ವಸ್ಥರಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಯಾವುದೋ ಒಂದು ಹಸುಗಳ ನಡ್ಕೊಂಡು ಹೋಗ್ಬೇಕಾದ್ರೆ ಅದು ಟಚ್ ಆದ್ರೂ ಸಹ ಏನು ವಿದ್ಯುತ್ ಅಪಘಾತ ಆಗೋ ಸಂಭವ ತುಂಬಾನೇ ಇದೆ. ಅಂದ್ರೆ ಇದು ಪ್ರಾಣ ಹೋಗೋವರೆಗೂ ಇವರು ಕಾಯ್ಕೊಂಡಿರ್ತಾರ, ಇಲ್ಲಾಂದ್ರೆ ಇದಕ್ಕೇನಾದ್ರೂ ಪರಿಹಾರ ಮಾಡ್ತಾರ? ನಾವು ಹಲವಾರು ಬಾರಿ ಇದನ್ನ ಮೌಖಿಕವಾಗಿನೂ ಅರ್ಜಿ ಕೊಡೋದ್ರ ಮುಖಾಂತರನೂ ನಾವು ಇದ್ರ ಬಗ್ಗೆ ಹೋರಾಟಗಳನ್ನ ಮಾಡಿದೀವಿ, ಮತ್ತೆ ಕರೆ ಮಾಡಿ ರೆಗ್ಯುಲರ್ ಆಗಿ ತಿಳಿಸಿದೀವಿ. ಈಗಂತೂ ನೀವು ನೋಡ್ತಾ ಇರ್ಬೋದು, ಕರ್ನಾಟಕದಾದ್ಯಂತ ಅಲ್ಲ ಪ್ರಪಂಚದಾದ್ಯಂತನೂ ಗಾಳಿ ಮಳೆ ಅನ್ನೋದು ಯಾವುದೇ ಏನು ಪ್ರಕೃತಿ ವಿಕೋಪಕ್ಕೆ ಯಾವಾಗ ಬರುತ್ತೆ, ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಈಗ ನಾವು ಇಲ್ಲಿ AE Chandrashekhar ಹತ್ರ ಮಾತಾಡಿದ್ವಿ. ಅವರು ನಮಗೆ ಒಂದು ಅರ್ಜಿ ಕೊಡಿ ಸರ್, ನಾವು ಮಾಡೇ ಮಾಡ್ತೀವಿ, 90% ಅಲ್ಲ 100% ಕೆಲಸ ಮಾಡಿ ತೋರಿಸ್ತೀವಿ ಅಂತ ಓಪನ್ ಆಗಿ ಹೇಳಿದ್ದಾರೆ. ನಾವು ಹೌದು ಆಯ್ತು, ನಿಮ್ಮ ಇಲ್ಲ ಅಧಿಕಾರಿಯ ಮಾತು ಕೇಳಿ ನಮಗೂ ಸಂತೋಷ ಆಯ್ತು, ನೋಡೋಣ ಇನ್ನು ಯಾವಾಗ ಮಾಡ್ತಾರೆ ಅಂತ. ಇವತ್ತು ದಿನಾಂಕ ನೀವು ನೋಡ್ತಾ ಇರ್ಬೋದು 10/7/2025, ನಾವು ಲೈವ್ ವಿಡಿಯೋ ಮಾಡ್ತಾ ಇರೋದು. ಈ ಅರ್ಜಿ ಕೊಟ್ಟ ನಂತರ ಎಷ್ಟು ದಿನಗಳ ಒಳಗಡೆ ಏನದು ಆ ಕಂಬಗಳ ವೈರುಗಳೆಲ್ಲ ಸ್ಕಿನ್ ಆಗಿ ಕೆಳಗಡೆ ನೇತಾಡ್ತಾ ಇದ್ದಾವೆ, ಅದನ್ನು ಸರಿಪಡಿಸುವಂಥದ್ದಾಗಿರ್ಬೋದು. ಮತ್ತೆ ಏನು ಕಬ್ಬಿಣದ ಕಂಬಗಳು, ವಿದ್ಯುತ್ ಕಂಬಗಳನ್ನ ಅದೇ ತೆರವು ಮಾಡುವಂಥದ್ದಾಗಿರ್ಬೋದು. ಎಷ್ಟು ದಿನದಲ್ಲಿ ಮಾಡ್ತಾರೆ ಅನ್ನೋದೇ ನಾವು ಒಂದು ಕಾಯೋಣ ಅಂತ ಹೇಳ್ತಾ, ಇವರು ಇದನ್ನ ಮಾಡ್ಲಿಲ್ಲ ಅನ್ನೋ ಒಂದು ಪಕ್ಷದಲ್ಲಿ ನಾವೆಲ್ಲರೂ ಗ್ರಾಮಸ್ಥರು ಸೇರ್ಕೊಂಡು ಇಲ್ಲೇನೆ ಇವ್ರಿಗೆ ಸನ್ಮಾನ, ಏನೋ ಅವಮಾನ ಆಗೋ ರೀತಿ ಸನ್ಮಾನ ಮಾಡಿ ನಾವು ಇದನ್ನ ರಾಜ್ಯಾದ್ಯಂತ ನಿಮ್ಮ ಕೆಲಸ ಕಾರ್ಯವೈಖರಿನ ತೋರಿಸ್ಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದೀವಿ. ಈಗ JE Nagaraj ಅವರು ಇದ್ದಾರೆ, ಅವ್ರಿಗೆ ನೇರವಾಗಿ ಹೋಗ್ಬಿಟ್ಟು ಒಂದು ಮನವಿ ಪತ್ರವನ್ನು ಕೊಡೋಣ ಬನ್ನಿ.
ಇದು ಮುಖ್ಯವಾಗಿ ನಾನು
ಮತ್ತೆ
ವೀಕ್ಷಕರೇ, ಈಗ ನಮ್ಮ ಸಂದೀಪ್ ಅವ್ರು ಹೇಳ್ದಂಗೆ ನೀವು ಎಲ್ಲರೂ ನೋಡಿರ್ತೀರಾ ಫೋಟೋದಲ್ಲಿ, ನೀವು ಲೈವಲ್ಲಿ ಕೂಡ ನೋಡಿರ್ತೀರಾ. ನಮ್ಮ ಕೋನಪ್ಪನಗರ ಇರ್ಬೋದು, ದೊಡ್ಡತೋಗೂರು ಇರ್ಬೋದು, ಈ ಭಾಗದಲ್ಲಿ ಕಬ್ಬಿಣದ ಕಂಬಗಳಲ್ಲಿ ಏನು ಈ ಕರೆಂಟ್ ಲೈನ್ನ ಸರ್ವಿಸ್ ತಗೊಂಡಿರ್ತಾರಲ್ಲ, ಈ ಒಳ್ಳೆ ಹೆಂಗೆ ಅಂದ್ರೆ ಈ ಕೂದಲು ಸಿಕ್ಕಾದ್ರೆ ಹೆಂಗಿರುತ್ತೆ ಆ ರೀತಿ ಇರುತ್ತೆ. ಒಂದು ವೈರ್ ಟಚ್ ಆಯ್ತು ಅಂದ್ರೂ ಅಲ್ಲಿ ಬರುವಂಥ ನಾಯಿನೋ ಹಸುನೋ ಇಲ್ಲ ಮನುಷ್ಯರು ಇಲ್ಲ ಶಾಲಾ ಮಕ್ಕಳು ಯಾರಿಗಾದ್ರೂ ಒಂದು ಅಪಘಾತ ಆಗೋದೆ.
ಈ ಎಲೆಕ್ಟ್ರಾನಿಸಿಟಿ bescom ಅಧಿಕಾರಿ ಇದ್ದಾರಲ್ವಾ, AE ಮತ್ತು AEE, ಇವ್ರಿಗೆ ಹಲವಾರು ಬಾರಿ ನಾವು ಮನವಿಗಳನ್ನು ಸಲ್ಲಿಸಿದ್ದೀವಿ.
ಹಂಗೆ ಮಾತಾಡ್ಕೊಂಡ್ ಬನ್ನಿ.
ಹಲವಾರು ಬಾರಿ ಇವ್ರಿಗೆ ಮೌಖಿಕವಾಗಿ ಹೇಳಿ ಸ್ಥಳಕ್ಕೆ ಕರ್ಕೊಂಡೋಗಿ ಸ್ಥಳದಲ್ಲಿ ಏನು ಸಮಸ್ಯೆ ಆಗಿದೆ ಏನಾಗಿದೆ ಅಂತ ಕೂಡ ತೋರಿಸಿದ್ದೀವಿ. ಅವರು ಸಿಬ್ಬಂದಿಗಳ ಸಮೇತ ಬಂದು ನೋಡಿ ಇದನ್ನ ತೆರವುಗೊಳಿಸ್ತೀವಿ, ಆದಷ್ಟು ಬೇಗ ತೆರವುಗೊಳಿಸ್ತೀವಿ, ಟ್ರೈನ್ ಬರಲ್ಲ, ಇನ್ನೊಂದು ಮತ್ತೊಂದು ಉಡಪೆ ಉತ್ತರಗಳು ಕೊಟ್ಕೊಂಡೇ ಬಂದಿದ್ದಾರೆ. ಇದರಲ್ಲಿ AS Layout division sub division ಇದೆಯಲ್ಲ, ಅವರು ಸಹ ಅವ್ರ ಹೆಸರೇನೋ ಇದೆ, ಕೃಷ್ಣಪ್ಪನ ಏನೋ ಇದೆ, ಅವರು ಮತ್ತು ಚಂದ್ರಶೇಖರ್ ಅವರು ಮತ್ತು ನಾಗರಾಜು AEE ಇವರೆಲ್ಲ ಸೇರಿಕೊಂಡು ಮತ್ತು SSR ಲೇಔಟ್ನ ಅಧಿಕಾರಿಗಳು ಸೇರಿಕೊಂಡು ಇದನ್ನು ಸರಿಪಡಿಸಿದ್ರೆ ನಮಗೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಎಲ್ಲ ನಮ್ಮ ದೊಡ್ಡತೋಗೂರು ಮತ್ತು ಕೋನಪ್ಪನಗರ ಗ್ರಾಮಸ್ಥರು ಬಂದು ಇದೇ ಜಾಗದಲ್ಲಿ ಕುತ್ಕೊಂಡು ಇವ್ರಿಗೆ ನಮ್ಮ ಸಂದೀಪ್ ಅವ್ರು ಹೇಳ್ದಂಗೆ ಅವಮಾನ ಆಗೋ ರೀತಿಯಲ್ಲಿ ಸನ್ಮಾನಗಳನ್ನ ಮಾಡ್ತೀವಿ. ನಮಗೆ ಆದಷ್ಟು ಬೇಗ ಇದನ್ನ ತೆರವುಗೊಳಿಸ್ಕೊಡ್ಬೇಕು. ಮತ್ತು ಮುಖ್ಯವಾಗಿ ರಸ್ತೆಗಳಲ್ಲಿ ಯಾವುದಾದ್ರೂ ಒಂದು ಕೇಬಲ್ಗಳು ಏನಾದರೂ ಮೆಲ್ಟ್ ಆಗೋದ್ರೆ ಇವರು ಬರ್ತಾರೆ, ರಾತ್ರೋರಾತ್ರಿ ಅಗದು ಬಿಡ್ತಾರೆ. ಆಗಿಲ್ಲ, ಯಾಕಂದ್ರೆ ನಮ್ಮ ಅನುಕೂಲಕ್ಕೆ ಮಾಡ್ತಾರೆ, ಅದನ್ನ ನೀಟಾಗಿ ಮುಚ್ಚೋದಿಲ್ಲ. ಅವ್ರಿಗೆ ಇಷ್ಟ ಬಂದಂಗೆ ಮಣ್ಣಾಕ್ಬಿಟ್ಟು ಅದ್ರ ಮೇಲೆ ದೊಡ್ಡ ದೊಡ್ಡ ಕಲ್ಲುಗಳು ಹಾಕ್ಬಿಟ್ಟು ಇವ್ರಿಗೆ ಇಷ್ಟ ಬಂದಂಗೆ ಹೋಗ್ಬಿಡ್ತಾರೆ. ಯಾರೋ ಒಬ್ರು ಬರ್ತಾರೆ, ಪಾಪ ಗಾಡಿಯಲ್ಲಿ ಬಂದು ಬಿದ್ದು ಅವ್ರ ಗಾಯಗಳು ಮಾಡ್ಕೊಂಡು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳಲ್ಲ ಇವರು. ಯಾಕೆಂದರೆ ಇದ್ರ ಬಗ್ಗೆ ಹಲವಾರು ಬಾರಿ ನಮ್ಮ ಎಲೆಕ್ಟ್ರಾನಿಸಿಟಿ ಚಂದ್ರಶೇಖರ್ ಅವ್ರಿಗೆ, bescom AEE Chandrashekhar ಅವ್ರಿಗೆ ಹಲವಾರು ಬಾರಿ ಹೇಳಿದ್ದೀನಿ. ಇವರು ಯಾವುದನ್ನು ತಲೆ ಕೆಡಿಸ್ಕೊಳ್ಳಲ್ಲ, ಯಾರೋ ಕಾಂಟ್ರಾಕ್ಟ್ದಾರನ್ನ ಕೊಡ್ತಾರೆ, ಅವ್ರು ಬರ್ತಾರೆ ಸುಮ್ಮನೆ ಅದೇನೋ ಮೇಕಪ್ ಮಾಡೋ ರೀತಿಯಲ್ಲಿ ಅದನ್ನ ಕಾಂಕ್ರೀಟ್ ಹಾಕ್ಬಿಟ್ಟು ಹೋಗ್ತಾರೆ. ದಯವಿಟ್ಟು ಇದನ್ನೆಲ್ಲ ಬಗೆಹರಿಸ್ಕೊಂಡು ನಮ್ಮ ಗ್ರಾಮಗಳಲ್ಲಿರುವಂಥ ರಸ್ತೆಗಳು, ಆಮೇಲೆ ಇದೇನೋ ಕಬ್ಬಿಣದ ಕಂಬಗಳು, ಇವೆಲ್ಲನೂ ಸರಿಪಡಿಸಿ ನಮಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ಕೊಡ್ಬೇಕಂತ ಕೇಳ್ತಾ ಇದ್ದೀವಿ.
ಮತ್ತೆ.